ರೈತರ ಪ್ರತಿಭಟನೆಯ ಬಗ್ಗೆ ಅಪಪ್ರಚಾರ ಮಾಡುವ, ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ರೈತರೆಲ್ಲ ಭಾರೀ ಕುಳಗಳು ಅಂತ ಬಿಂಬಿಸುವಂತಹ ಈ ಮಡಿಲ ಮೀಡಿಯಾಗಳಿಗೆ ರೈತ ಕುಟುಂಬವೊಂದರಲ್ಲಿನ ಒಂದು ಸಾವು ಅರ್ಥ ಆಗೋದಿಲ್ಲ. ಅತ್ಯಂತ ಬಡತನದಲ್ಲಿರುವ, ಅದರ ನಡುವೆಯೂ ಆತ್ಮಾಭಿಮಾನದಿಂದ ಬದುಕೋದಿಕ್ಕೆ ಬಯಸುವಂತಹ ರೈತ ಕುಟುಂಬದ ಮನಸ್ಥಿತಿ, ಅಂತಹ ಕುಟುಂಬದಲ್ಲಿ ಆಧಾರವಾಗಬೇಕಾಗಿದ್ದಂಥ ಯುವಕನ ಇಂಥ ದುರ್ಮರಣ ಅದೆಷ್ಟರ ಮಟ್ಟಿಗೆ ಭರಿಸಲಾಗದ ಸಾವಾದಿತು ಅನ್ನೋದನ್ನ ಈ ಮೋದಿ ಸರ್ಕಾರದ ಕೃಪಾಪೋಷಿತ ಮೀಡಿಯಾಗಳು, ಅದರ ಪತ್ರಕರ್ತರು ಯೋಚಿಸೋದಕ್ಕೆ ಸಾಧ್ಯನೇ ಇಲ್ಲ. ಮೃತ ಶುಭಕರಣ್ ಸಿಂಗ್ ತನ್ನ ಕುಟುಂಬಕ್ಕೆ ಆಧಾರವಾಗಿದ್ದ, ವಿವಾಹಿತನಾಗಿದ್ದ, ಈಗ ಆತನೇ ಇಲ್ಲವಾಗಿ ಹೋಗಿದ್ದಾನೆ. ಇದು ಆತನ ಮನೆಯ ಪರಿಸ್ಥಿತಿ. ಮಡಿಲ ಮೀಡಿಯಾಗಳು ಹೇಳಿದ ಹಾಗೆ ಇದೇ ಶ್ರೀಮಂತ ರೈತರ ಅರಮನೆ ಅನ್ನೋದಾದ್ರೆ ಇನ್ನು ಬಡ ರೈತರ ಮನೆಗಳು ಹೇಗಿರಬಹುದು? ಆತನ ಕುಟುಂಬಕ್ಕೆ ಒಂದು ಕೋಟಿ ಪರಿಹಾರ ಸಿಗಬೇಕು ಅನ್ನೋದು ಆತನ ಗ್ರಾಮಸ್ಥರ ಒತ್ತಾಯ ಆಗಿದೆ. ಅನಗತ್ಯವಾಗಿ ಪೊಲೀಸರು ಅಶ್ರುವಾಯು ಪ್ರಯೋಗಿಸಿದ ಬಳಿಕ ನಡೆದಂತಹ ಅವಾಂತರದಲ್ಲಿ ರೈತರಿಗೆ ಆಗಿರುವಂತಹ ನಷ್ಟವನ್ನ ತುಂಬಿಕೊಡ್ಬೇಕಾದವ್ರು ಯಾರು? ಇದು ಸುದೀರ್ಘ ಹೋರಾಟವಾಗಲಿರುವಂತಹ ಎಚ್ಚರಿಕೆಯನ್ನ ಕೂಡ ರೈತ ಮುಖಂಡ ರಾಕೇಶ್ ಟಿಕಾಯತ್ ನೀಡಿದ್ದಾರೆ. ಶುಭಕರಣ್ ಸಾವು ಎಲ್ಲ ರೈತರಲ್ಲಿ ಆಕ್ರೋಶವನ್ನ ಮೂಡಿಸಿದೆ. ಅದೆಷ್ಟೋ ಸಂಘಟನೆಗಳು ಎಲ್ಲೆಡೆಯೂ ಈ ಒಂದು ಘಟನೆಯನ್ನ ಖಂಡಿಸ್ತಾ ಇವೆ, ಪ್ರತಿಭಟಿಸ್ತಾ ಇವೆ. ಶುಭಕರಣ್ ಸಾವಿನ ಬಳಿಕ ಚಂಡೀಗಢದಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಸಭೆಯನ್ನ ಸೇರಿತ್ತು. ಘಟನೆಯನ್ನ ಖಂಡಿಸಿ ಕರಾಳ ದಿನ ಅಥವಾ ಆಕ್ರೋಶ ದಿನ ಆಚರಿಸುವಂತಹ ಘೋಷಣೆ ಆ ಸಭೆಯಿಂದಲೇ ಬಂತು.